Back to my channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋರಿಗೆ ಧನ್ಯವಾದ. ಈ ರೀಡಿಂಗ್ನಲ್ಲಿ ಇವತ್ತು ಒನ್ ಸೈಡ್ ಲವ್ ಅಂದರೆ ಒಬ್ಬರು ಮಾತ್ರ ಪ್ರೀತಿ ಮಾಡೋರಿಗೆ ಆಗುತ್ತಿರುವ ನೋವನ್ನು ನೋಡೋಣ. ನಿನ್ನ ಜೀವನದಲ್ಲಿ ಒಂದು ಕ್ಷಣವೂ ಸ್ಥಾನ ಪಡೆದಿಲ್ಲ ಎಂಬ ಸತ್ಯ ಮನಸ್ಸಿಗೆ ತಟ್ಟುವಾಗ ಮನಸ್ಸು ಒಳಗೆ ಒಡೆದು ಹೋಗುತ್ತದೆ. ನನಗೆ ನನ್ನ ಹೃದಯವು ದಿನವೂ ನಿನ್ನ ಕಡೆಗೆ ವಾಲುತ್ತಿರುವಾಗ ನೀನು ಒಂದು ಸಲ ಹಿಂದಿರುಗಿ ನೋಡುವುದಕ್ಕೂ ಕಾರಣ ಸಿಗದಿರುವುದು ನನ್ನ ದೊಡ್ಡ ನೋವು. ಪ್ರತಿ ರಾತ್ರಿ ನಿನ್ನ ಹೆಸರು ಮನಸ್ಸಿಗೆ ಬಂದಾಗ ನಾನು ನಿನ್ನೊಂದಿಗೆ ಕಲ್ಪಿಸಿಕೊಂಡಿದ್ದ ಸಾವಿರ ಕನಸುಗಳು ಕಣ್ಣ ಮುಂದೆ ಒಡೆದು ಬೀಳುತ್ತವೆ. ನಿನಗೆ ನಾನು ಯಾರೂ ಅಲ್ಲ ಅನ್ನೋ ಸತ್ಯವನ್ನು ಒಪ್ಪಿಕೊಳ್ಳೋದು ಸುಲಭವಲ್ಲ. ಆದರೆ ಇದನ್ನು ಮರೆತರೆ ಹೃದಯವೇ ನಿಂತು ಬಿಡುತ್ತದೆ ಅನ್ನೋ ಭಯ ಇನ್ನೂ ಕಾಡುತ್ತಿದೆ. ನಿನಗಾಗಿ ನಾನು ಮಾಡುತ್ತಿರುವ ಈ ಮೌನ ಪ್ರೀತಿ ನಿನಗೆ ಗೊತ್ತಿಲ್ಲ, ಗೊತ್ತಾಗುವುದೂ ಇಲ್ಲ. ಆದರೆ ನನ್ನೊಳಗೆ ಇಂದು ಪ್ರತಿದಿನ ನನ್ನನ್ನು ನಿಧಾನವಾಗಿ ಸಾಯಿಸುತ್ತಿದೆ. ನೀನು ದೂರ ಹೋದಷ್ಟು ನನ್ನೊಳಗಿನ ಪ್ರೀತಿ ಇನ್ನೂ ಆಳಕ್ಕೆ ಬೀಳುತ್ತಿದೆ. ನಿನ್ನ ಸಾನ್ನಿಧ್ಯ ನನ್ನ ಬದುಕಿನ ಪ್ರತಿ ಕ್ಷಣಕ್ಕೂ ನೋವಿನ ನೆನಪುಗಳನ್ನು ಹಾಕುತ್ತಿದೆ. ಇದು ನಾನು ಗೆಲ್ಲಲಾರದ ಪ್ರೀತಿ, ಆದರೆ ನಾನು ನಿಲ್ಲಿಸಲು ಆಗದ ಪ್ರೀತಿ. ನೀನು ಮರೆಯುವ ಪ್ರೀತಿ, ಆದರೆ ನಾನು ಜೀವನವಿಡೀ ಹೊತ್ತುಕೊಳ್ಳಬೇಕಾದ ಪ್ರೀತಿ. ಸ್ನೇಹಿತರೆ, ಇದು ಯಾರೆಲ್ಲ ಒನ್ ಸೈಡ್ ಲವ್ ಮಾಡ್ತಿದ್ದೀರಾ ಅವರ ಮನಸ್ಸಿನ ಆಳವಾದ ಭಾವನೆ. ಅವ್ರ ಮನಸ್ಸೊಳಗೆ ಎಷ್ಟೊಂದು ಭಾವನೆಗಳನ್ನ ಇಟ್ಕೊಂಡಿದ್ದಾರೆ ನಿಮ್ಮ ಮೇಲೆ, ಹಾಗೆ ಎಷ್ಟೊಂದು ನೋವುಗಳನ್ನು ಇಟ್ಕೊಂಡಿದ್ದಾರೆ ಅಂತ ನೀವು ಒಂದು ಕ್ಷಣ ಅವರ ಹತ್ತಿರವಿದ್ದು ಅರ್ಥ ಮಾಡಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಶೇರ್ ಮಾಡಿ ವಿಡಿಯೋ.